ಆಯ್ತು, ಕಾಂಗ್ರೆಸ್ ಶಾಸಕರುಗಳ ಕ್ಷೇತ್ರಗಳಿಗೆ ಸಾಕಷ್ಟು ಅನುದಾನ ಬರ್ತಾ ಇದೆಯಾ?
ಇಲ್ಲ, ಅವ್ರಿಗೂ ಇಲ್ಲ. ನಮಗೆ ಅವ್ರಿಗೆ ನಮ್ಗೆ ಹತ್ತು ಕೋಟಿ ಕೊಟ್ಟಿದ್ರೆ ಅವ್ರಿಗೊಂದು ಇಪ್ಪತ್ತು ಮೂವತ್ತು ಕೋಟಿ ಕೊಟ್ಟಿರ್ತಾರೆ ಅಷ್ಟೇ. ಇವತ್ತು ನಾನು ಸಿದ್ದರಾಮಯ್ಯನವ್ರು ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಸಿದ್ದರಾಮಯ್ಯನವ್ರು ಹೇಳಿದ್ರು ಹಣ ಕೊಡಿ ಅಂತ, ಐವತ್ತೈವತ್ತು ಕೋಟಿ. ಎಲ್ಲಿದೆ ಐವತ್ತು ಕೋಟಿ ಅಂತ. ನನ್ನ ಡೆವಲಪ್ಮೆಂಟ್ಗೆ ಸರ್ ನಾನೇ ನೂರು ಕೋಟಿ ಕೊಟ್ಟಿದ್ದೀನಿ ನಿಮ್ಮ ಮಿನಿಸ್ಟ್ರಿಗೆ ಅಂತ ಹೇಳಿದೆ.
ನಮ್ಮ ಎಂಜಲು ನಮ್ಮ ಉಚ್ಚೆ ಕುಡ್ದು ನಮ್ ಏಳ್ ತಿಂದು ಬದುಕುದ್ ನನ್ನ ಮಕ್ಕಳು ನೀವು.
ಏನಪ್ಪ, ನಾನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಗ್ಯಾರಂಟಿ ಇದು ಇನ್ನೂರೈವತ್ತು ಕೋಟಿ ಕೊಡ್ತಾ ಇದ್ದೀನಿ ಅದು.
ಹಾಂ, ನಿಮ್ಮ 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 ಕಾನ್ಸ್ಟಿಟ್ಯೂನ್ಸಿ ಹೆಣ್ಮಕ್ಳಿಗೆ ಬರ್ತಾ ಇದೆಯಲ್ಲ ಎರಡು ಸಾವಿರ,
ಹಾಂ, ಎಲ್ಲರಿಗೂ ಇನ್ನೂರೈವತ್ತು ಕೋಟಿನೇ ಅದು. ಅದೇ ತಗೊಳ್ರಿ, ಯಾ ಇನ್ನೇನು ಬೇಕು ನಿಮ್ಗೆ ಅಭಿವೃದ್ಧಿಗೆ ಅಂತ ಬಾಯಿ ಮುಚ್ಕೊಂಡು ಬಂದಿದ್ದಾಯ್ತು. ಈಗ
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಚುನಾವಣೆಗೆ ಗ್ಯಾರಂಟಿಗಳನ್ನ ಕಿತ್ತೊಗಿತೀರಾ ನೀವೇನಾದ್ರೂ ಅಧಿಕಾರಕ್ಕೆ ಅಪ್ಪಿ ತಪ್ಪಿ ಬಂದ್ರೆ?
ಇವನೇ ನನಗೆ ಕೌಂಟರ್ ಕೊಡ್ತಾವನೆ.
ನೋಡಿ, ಗ್ಯಾರಂಟಿ ಕೊಡೋದು ನಾನು ವಿರೋಧಿ ಅಲ್ಲ, ನಮ್ಮ ಪಾರ್ಟಿನೂ ವಿರೋಧಿ ಅಲ್ಲ. ಏನೇ ಮಾಡಬೇಕಾದ್ರೂ ಅದಕ್ಕೊಂದು ಪ್ಲಾನ್ ಇರಬೇಕು.
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ?
ಎಷ್ಟು ನಿಮ್ಮ ಆದಾಯ ಏನು ಬರ್ತತೆ, ನಿಮ್ಮ ವೆಚ್ಚಗಳೇನಾಗ್ತತೆ, ನಾವು ಯಾವುದನ್ನು ಮಾಡ್ಬೋದು, ಯಾವುದು ಫೀಸಿಬಿಲಿಟಿ ಇದೆ, ಯಾವುದು ಅವಶ್ಯಕತೆ ಇದೆ, ಅದಕ್ಕೆ ಯಾರೂ ಕ್ವಶನ್ ಮಾಡಲ್ಲ ನಿಮ್ಮನ್ನು. ನೀವು ಮನಸ್ಸಿಗೆ ಬಂದಂಗೆ ಓಟ್ಗೋಸ್ಕರ ಕೊಡ್ತಿರಲ್ಲ, ಓಟಿನ ಪಾಲಿಟಿಕ್ಸ್ಗೆ ಕೊಟ್ಟಾಗ ನಾವು ಅದು ತಪ್ಪು ಅಂತ ಹೇಳ್ತೀವಿ.
ನನಗೆಲ್ಲ ಗೊತ್ತು, ನೀವು ಮುಚ್ಕೊಂಡು ನಿಂತ್ಕೋತೀರಾ?
ಹಾಂ, ನೀವು ಗ್ಯಾರಂಟಿ ನಿಮ್ಮ ಹತ್ರ ಹಣ ಸರ್ಪ್ಲಸ್ ಹಣ ಇದ್ದರೆ ನೀವು ಕೊಡಿ, ಯಾರು ಬೇಡ ಅಂತ ಹೇಳಿದ್ರು ನಿಮ್ಮನ್ನು ಕೊಡಿ. ನೀವು ಭಿಕ್ಷೆ ಬೇಡ ಸ್ಥಿತಿಯಲ್ಲಿದ್ದುಕೊಂಡು ನೀವು ಕೊಡ್ತೀನಿ ಅಂದರೆ ಯಾರು ಅಕ್ಸೆಪ್ಟ್ ಮಾಡ್ತಾರೆ?
ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು, ಕೊಳ್ಳು ಪರದಾಟ ಸಾಕಿನ್ನು.
ನೀವು ಗ್ಯಾರಂಟಿ ಸರ್ಕಾರ ದಿವಾಳಿ ಆಗಿದೆ ಅಂತ ನಾನು ಹೇಳಿದ್ದೀನಿ, ನೀವು ಆಗಿಲ್ಲ ಅಂತ ಹೇಳ್ತೀರ. ಇವತ್ತು ಕೆ ಎಸ್ ಆರ್ ಟಿ ಸಿಗೆ ಎಷ್ಟು ಅಂದರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಎಷ್ಟು ಹಣ ಕೊಡಬೇಕು ಗೊತ್ತಾ? ಈಗ
ಬಾಕಿ ಎಷ್ಟಿದೆ ಅಂತ?
ಮೂರ್ನಾಲ್ಕು ಸಾವಿರ ಕೋಟಿ ನೆನ್ನೆ ತಂದು ಕೊಟ್ಟರು ನನಗೆ ಅವರು, ಮೂರ್ನಾಲ್ಕು ಸಾವಿರ ಕೋಟಿ. ಮೊನ್ನೆ ರಾಜೀವ್ ಗಾಂಧಿ ಆಸ್ಪತ್ರೆ ಡಾಕ್ಟರ್ ಬಂದಿದ್ರು, ನಾನು ಕೇಳಿದೆ ನಮ್ಗೆ ಎರಡು ತಿಂಗಳಿಗೆ ಒಂದ್ಸರಿ ಸಂಬಳ ಬರ್ತೈತೆ ಅಂತಂದ್ರು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಕೇಳಿದೆ, ಈ ಮೈಕ್ರೋ ಫೈನಾನ್ಸ್ ಇದೆಯಲ್ಲ, ಮೈಕ್ರೋ ಫೈನಾನ್ಸಲ್ಲಿ ಇವತ್ತು ಕಿರುಕುಳ ಆಗ್ತಾ ಇದೆ, ಹೆಂಗೆ ಬಂದರು? ಹಿಂದೆ ಮೈಕ್ರೋ ಫೈನಾನ್ಸ್ ಅನ್ನೋದು ಇರಲಿಲ್ವಾ? ಕೇಳಿಲ್ವಾ ನೀವೆಂದಾನ ಕೇಳಿದ್ದೀರಾ ಹಿಂದೆ? ಏ ಇತ್ತು ಇತ್ತನೋ ಗೊತ್ತಿಲ್ಲ, ಹಾಂ, ಏನೂ ಇರಲಿಲ್ಲ.
ಇತ್ತು ಇತ್ತು ಸುದ್ದಿ ಇರಲಿಲ್ಲ,
ಈಗ ಯಾಕೆ ಬಂದಿದೆ? ನಿಮ್ಮ ಎಲ್ಲ ನಿಗಮದಲ್ಲೂ ಅರವತ್ತು ಪರ್ಸೆಂಟ್ ದುಡ್ಡು ಕಟ್ ಮಾಡಿದ್ದೀರಾ ವಾಲ್ಮೀಕಿ.
ಹೌದಾ?
ಹೋ ಕಣಿ ಕೇಳು.
ಅಬ ಹೌದಾ?
ಮತ್ತು ಎಸ್ ಸಿ ಎಸ್ ಟಿ ಹಣನ ನೀವು ಉಪಯೋಗ ಮಾಡ್ಕೊಂಬಿಟ್ಟಿದ್ದೀರಲ್ಲ, ಸಾವಿರಾರು ಕೋಟಿ. ನಿಮ್ಮ ಹತ್ರ ದುಡ್ಡಿದ್ದಿದ್ರೆ ಎಸ್ ಟಿ ಎಸ್ ಸಿ ಹಣಕ್ಕೆ ಯಾಕೆ ಕೈ ಹಾಕ್ತಾ ಇದ್ರಿ?
ತೋರ್ಸ್ಬಿಟ್ಟಲ್ಲ ನೀನ್ ಕಚಡ ಬುದ್ಧಿನ.
ಈಗ ಬಡ್ಜೆಟಲ್ಲಿ ಅರವತ್ತೈದು ಸಾವಿರ ಕೋಟಿ ಇಟ್ಟಿದ್ದೀರಾ.
ಬಂದಂಥ ಮಾತದು.
ನನ್ನ ಪ್ರಕಾರ ಈಗ ನಾವು ಬಿಜೆಪಿ ಹೊಡೆದಿದ್ದು ನಲ್ವತ್ತು ಪರ್ಸೆಂಟ್ ಎಲ್ಲೋಯ್ತು ಹಂಗಾರೆ? ಯಾರ ಜೋಬ್ಗೋಯ್ತು? ಡಿ ಕೆ ಶಿವಕುಮಾರ್ ಜೋಬ್ಗೋಯ್ತಾ? ಸಿದ್ದರಾಮಯ್ಯನವ್ರ ಜೋಬ್ಗೋಯ್ತಾ? ಯಾರ ಜೋಬ್ಗೋಯ್ತು?
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವ?